ಕಾಣವಲ್ಲ, ಎಲ್ಲಿ ಹೋಗ್ಯಾನೋ ಏನ್ ಮಾಡಕತ್ತಾನಂತಿನ್ನ. ಐ ನನ್ ಗಂಡ ನಾ ಕರೆದ್ರ ನೀವ್ಯಾಕ ಓ ಅಂತೇವೆ? ಆ ಸುಮ್ನಿರು. ಹಿಂಗ ನೋಡ್ ನನ್ನ ಗಂಡ ಊಟದ ಹೊತ್ತಿಗೆ ಬರಂಗಿಲ್ಲ, ಮಾತಾಡೋ ಹೊತ್ತಿಗೆ ಬರೋದಿಲ್ಲ, ಯಾವಾಗ ಉಣ್ತಾನೋ ಯಾವಾಗ ಬರ್ತಾನೋ ನನಗ ತಿಳಿಲಾರಂಗ ಐತಿ. ಅಲ್ಲಲ್ಲ ಈ ಕಡೆ ಬರಕತ್ತಾನಲ್ಲ. ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುದ್ದಿಡುವಾಗ, ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುದ್ದಿಡುವಾಗ, ಆಸೆ ಹಚ್ಚಿ ಮೀಸೆ ಜು ಮಿಂಚಿನಾಗಿ ಮೈ ಕೈ ಎಲ್ಲ ಜುಮ್ಮೆಂದಿತು ನೆಲ್ಲ, ಈ ಬಾಲೆಯ ಬಯಕೆಯ ನೀ ತಣಿಸ ವಾಯಿನಿಯ. ಬಾರೇ ನೋಡ್ ಬರೋಣ ಬಾ.
ಏ ನನ್ನ ಬಂಗಾರ ಗುಜ್ಜಿ ಭಾಳ ಚಂದ ಹಾಡ ಹಾಡದೈತ್ಲ ಇವತ್ತ,
ಅಯ್ಯಯ್ಯ, ಅಷ್ಟು ಚಂದ ಆಡಿದ್ನೆ ನಾನು.
ಭಾಳ ಚಂದ ಹಾಡಕತ್ತಿ.
ನಾ ಬಾಳ ಚಂದ ಆಡ್ತೇನೆ ಅನ್ನೋದು ನನಗೂ ಗೊತ್ತೈತಿ.
ಹಾ,
ಯಾಕ ಮನೆಗಿಂದ ಬರ್ಬೇಕಾದ್ರೆ ನನಗೇನು ಹೇಳಿ ಮರ್ತು ಬಂದೆ, ನಾ ಮರ್ತ ಬಿಟ್ಟೆ ನೀನು.
ಏನು ಹೇಳಿದ್ನಿ?
ಅದನ್ನು ನಾನ ನೆನಪಿಸ್ಕೊಡ್ಬೇಕ ನಿನಗ.
ಇಲ್ಲ ನಾ ಮರೆತರು ನೀನು ನೆನಪು ಮಾಡಿ ಕೊಡಕದಿಲ್ಲ.
ಆ ಅಲ್ಲ, ನೀನೇ ಹೇಳಿದ್ದಿಲ್ಲ ನೋಡ, ಇವತ್ತು ಸೀಗಿ ಹುಣ್ಣಿಮೆ ಐತಿ, ದೌಡ ಬುತ್ತಿ ಮಾಡ್ಕೊಂಡು ಹೊಲಕ್ಕೆ ಬಾ, ಸೆರಗ ಚೆಲ್ಲಿ ಬಸವಣ್ಣಗ ನೈವೇದ್ಯ ಹಿಡಿದು ಭೂಮಿ ತಾಯಿ ಪೂಜೆ ಮಾಡಿ ಆ ಮರಿಗೆ ಕೆಳಗೆ ಕುಂತ್ಕೊಂಡು ನಾವಿಬ್ರು ಊಟ ಮಾಡೋಣ ಅಂತ ನೀನ ಹೇಳಿ ಆ ಮರದ ಕೆಳಗೆ ಚಿಂತಿಲ್ದಂಗ ನಿದ್ದೆ ಹೊಡ್ಯಾಕತ್ತಿಯಲ್ಲ, ನನ್ನ ಬಗ್ಗೆ ಸ್ವಲ್ಪ ಕಾಳಜಿ ಐತ ನಿನಗ?
ನನ್ನ ಮುದ್ದಿನ ಹೆಂಡತಿ. ಹಾ ಹಾ ನಿನ್ನ ಕಾಳಜಿ ಐತೆ ಅಂತೇಳಿ ನಾ ನಿನ್ನ ಹಿಂಗಿಟ್ಟನ್ನ.
ಹ್ಮ್
ಎಲ್ಲ ಚಿಂತೆ ಮರೆತು ಗಿಡದ ಬಡ್ಡ್ಯಾಗ ಮಣ್ಕೊಳಕ ನಿಮ್ಮ ಅಪ್ಪ ಏನು ನನಗೆ ಗೋರ್ಮೆಂಟ್ ನೌಕರಿ ಹಚ್ಚಿಲ್ಲ.
ಅಯ್ಯಯ್ಯಯ್ಯಯ್ಯಯ್ಯ,
ಹಾ, ನೀ ಬರೋ ತಡ ಮಾಡೋಣ ಹೋಗಿ ಗಿಡದ ಬಡ್ಡ್ಯಾಗ ಮಣ್ಕೊಂಡಿನಿ.
ಗೌರ್ಮೆಂಟ್ ನೌಕರಿ ಇದ್ದವ್ ನಾನ್ಯಾಕೆ ಮದುವೆ ಮಾಡ್ಕೊಳ್ಳೆ?
ಹಾ
ನನ್ನ ಮದುವೆ ಮಾಡ್ಕೊಳ್ಳ ನನ್ನ ಸರ್ದಾರ ದೇಶಕ್ಕೆ ಅನ್ನ ಹಾಕುವ ರೈತ ಇರ್ಬೇಕಂತಾನ ನಾನು ನಿನ್ನ ಮೆಚ್ಚಿ ಮದುವೆ ಆಗಿದ್ದೀನಿ, ಗೊತ್ತೇನ ನನ್ನ ಸೂರ?
ಹಾ, ಶಬಾಷ್, ಒಪ್ಕೊಳ್ಳುವಂತ ಮಾತು ನೋಡು ಸಾವಿತ್ರಿ.
ಹ್ಮ್
ಎಲ್ಲ ಹೆಣ್ಣು ಮಕ್ಕಳ ಮನಸ್ಸಿನಾಗ ನಿನ್ನಂತ ಮನಸ್ಸು ಬಂದು ಬಿಟ್ರೆ ರೈತರಿಗೆ ಹೆಂಡತಿದ ಕೊರತೆನೂ ಇರುವುದಿಲ್ಲ. ಹಾ, ಹೆಣ್ಣು ನೋಡಕ್ ಹೋಕ್ಕಿವ, ಹುಡುಗ ಏನ್ ಮಾಡ್ತಾನ್ರಿ ಅಂತ ಕೇಳ್ತಾರೆ.
ಹೌದಾ?
ಹುಡುಗ ರೈತಕಿ ಮಾಡ್ತಾನ್ರಿ ಅಂತ ಹೇಳಿದ್ರ ಒಂದ್ ಎರಡು ದಿವಸ ಬಿಟ್ಟು ಹೇಳ್ತೀವ್ರಿ ಅಂತ ಕಳಿಸ್ತಾರ.
ಹ್ಮ್
ಅದಕ್ಕೆ ನೀ ರೈತನ ಮೆಚ್ಚಿ ಮದುವೆ ಆದೇನಂದ್ರೆ ರೈತರಿಗೆ ಹೆಣ್ಣು ಮಕ್ಳದ್ದು ಭಾಳ ಕೊರತೆ ಐತಿ.
ಹೌದು
ಬರೇ ನೌಕರಿ ಬೇಕು, ಆ ಸಾಹೇಬ್ ಬೇಕು, ಈ ಸಾಹೇಬ್ ಬೇಕು. ಎಲ್ಲ ಸಾಹೇಬ್ಗಳು ನೌಕರಿ ಮಾಡೋರು ನಾವು ಬಿತ್ತಿದಾಗ ಅನ್ನ ತಂದಾಗ ತಿಂತಾರೆ.
ಹೌದ್ ಮಾರಾಯ, ನೀ ಹೇಳೋ ಮಾತು ನೂರಕ್ಕೆ ನೂರಷ್ಟು ಸತ್ಯನ ಐತಿ.
ಹಾ,
ಈಗೇನು ಈಗ ಮಾತಾಡ್ಕೊಂತ ನಿಂದಿರ್ತೀಯೋ ಏನ್? ಬಸವಣ್ಣಗ ಮೈ ತೊಳೆದು ಮೇವ್ ಹಾಕಿ ನೀರ್ ಕುಡಿಸಿ ಬರ್ತೀರೋ?
ನಿನಗಿಂತ ಎತ್ತಿನ ಮೇಲೆ ಭಾಳ ಕಾಳಜಿ ಅದನ್ನ.
ಹೌದಾ?
ಹಾ, ಬಂಗಾರದಂತ ಎರಡು ಎತ್ತುಗಳು ಸಾಕಿನಂದ್ರ ಅವತ್ರ ಮೇಸಲಾರ್ದ ಇರ್ತಾನ. ಬೆಳ್ಳಗ ಬೆಳ್ಳಕ್ಕಿಗತೆ ಮಿರಿ ಮಿರಿ ಮಿಂಚುವಂಗ ಮೈ ತೊಳೆದ ಮೇವು ಹಾಕಿ ಹಿಂಡಿ ತಿನ್ನಿಸಿ ಸ್ವಲ್ಪ ಗಿಡದ ಬಡ್ಡ್ಯಾಗ ಅಡ್ಡಾಗಿ ನೀವು ಒದರ್ಕತ್ತಿದ್ದಿ.
ಈ ಮಾತಿಗೆ ನಾನು ಹೌದ್ ಹೌದ ಏನಲ್ಲ?
ಹೌದು ಅನ್ನಕ ಬೇಕ.
ಹಾ
ಯಾಕತ್ತ ಕೇಳು, ರೈತ ಅಂದ್ರೆ ಈ ದೇಶದ ಬೆನ್ನೆಲುಬು.
ಹೌದು.
ಹಾ, ಮೊದಲು ಬಸವಣ್ಣನ ಹೊಟ್ಟೆ ತುಂಬಬೇಕ, ಆಮ್ಯಾಲ ರೈತನ ಹೊಟ್ಟೆ. ಒಂದು ವೇಳೆ ಬಸವಣ್ಣನ ಹೊಟ್ಟೆ ತುಂಬಲಿಲ್ಲ, ಈ ರೈತನ ಹೊಟ್ಟೆಗೆ ತಣ್ಣೀರು ಬಟ್ಟಿನ.
ಇದ ಮಾತಾಡ್ಕೊಂತ ನಿಂದ್ರಕ್ ಹೋಗ್ಬೇಡ, ನಿನಗೂ ಹೊಟ್ಟೆ ಹಸ್ತಿರ್ಬೇಕಲ್ಲ.
ಹಾ,
ನೋಡು, ಬಸವಣ್ಣನ ಗಟ್ಟಿರ್ಬೇಕು, ಬಸವಣ್ಣನ ಸಾಕುವಂತ ರೈತರು ನಾವು ಗಟ್ಟಿಯಾಗಿರ್ಬೇಕು. ಅಂದಾಗ ನೀ ಹೊಟ್ಟೆ ತುಂಬ ಊಟ
ಈಗ ಜಳಕ ಮಾಡ್ಬೇಕನ?
ಆ ಮತ್ತೆ ಜಳಕ ಮಾಡ್ಲಾರ್ದ ಹಂಗ ಊಟ ಮಾಡಕ್ ಬರ್ತಾನ? ಯವ್ವ, ಮೊದ್ಲ ಕೆಲಸ ಮಾಡಿ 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 ಬೆವತ್ ಬೆವತ್ ಗಬ್ಬ ನಾರ್ತಿರ್ತೀಯ. ಆ ವಾಸನೆ ತಗೊಂಡ್ ನಾ ನಿನಗೆ ಹೆಂಗ್ ಊಟ ಮಾಡಿಸ್ಲಿ?
ಹಾ,
ಹೋಗ್ ಜಳಕ ಮಾಡ್ಕೊಂಬೋಗ್.
ಜಳಕ ಮಾಡ್ಬೇಕ.
ಹ್ಮ್.
ನಾನು ಹೊಲಸು ನಾರಕತ್ತೇನೆ ಈಗ.
ಅಯ್ಯ ನೋಡಲ್ಲ, ಹಳ್ಳ ಎಂತ ಜನ ಹರಿಯಕತ್ತೈತಿ, ಮುಣ್ ಮುಣಗೆ ಎದ್ದು ಬಾ ಹೋಗು.
ಹಾ, ಅಲ್ಲೇ ಎದ್ದು ಬರ್ಲೆ, ಹೋಗ್ಲಿ ಬಿಡ.
ಹ್ಮ್.
ಹಿಂದ ಡುಬ್ಬ ತಿಕ್ಕಿ ನೀರ್ ಹಾಕಕ್ಕೆ ನಿಮ್ಮ ಅವ್ವ ಬರ್ತಾಳನೆ?
ನಮ್ಮ ಏಯ್, ಯಾಕ ನಮ್ಮ ಅವ್ವ ಯಾಕೆ ಬರ್ತಾಳ ಅಂದೆ?
ಬರ್ಲಾರ್ದ ಏನ್ ಮಾಡ್ತಾಳ ಅಂದೆ?
ಹ್ಞೂ, ನಮ್ಮ ಅವನ ಬಗ್ಗೆ ಮಾತಾಡಿದ್ರು ನೋಡ್, ಮತ್ತೆ ಸುಮ್ಮನೆ ಬಿಡಂಗಿಲ್ಲ ನಾನು.
ಹಾ, ನಿಮ್ಮ ಅವನ ಬಗ್ಗೆ ಮಾತಾಡಿ ನೀ ಸುಮ್ ಬಿಡುದಿಲ್ಲ.
ಹಾ,
ಹೋಗ್ಲಿ ಬಿಡ, ನಿಮ್ಮ ತಂಗಿಯರ್ನ ಕರ್ಸ್.
ನಮ್ಮ ತಂಗ್ಯಾರ ನಾನಲ್ದ ಮತ್ತ ನನ್ನ ತಂಗ್ಯಾರ ಅಲ್ಲಲ್ಲಲ್ಲ ಸಡ್ಲಿ ಬಿಟ್ರೆ ನಾನಲ್ಲ. ನನ್ನು ಬೇಕಾ ಅಂತಿ, ಬಾಗವನು ಬೇಕಾ ಅಂತಿ, ಡ್ಯಾನ್ಸರ್ನು ಬೇಕಾ ಅಂತಿ. ನಿನ್ನ ಮುಸುಡಿಗೆ ನನ್ನ ಕೊಟ್ಟಿದ್ದ ಮತ್ತ ಅವ್ರು ಬೇಕು ಇವ್ರು ಬೇಕಂತ ಮೊದಲು ಇಲ್ಲಿ.
ಏ, ನಿನ್ನ ಕೊಟ್ಟದ್ದು ನನಗೆ ಕಡಿಮೆ ಆಗೈತೆ, ನಿನಗೇನು ಕಡಿಮೆ ಮಾಡಿನ?
ಹೌದ್ ಮತ್ತ. ಹ್ಮ್,
ಬಾದಾಮಿದಿಂದ ಮಂಟ್ರುತನ ತಂದು ಮಹಾರಾಣಿ ನಿಟ್ಟಂಗಿಟ್ಟನ.
ಹೌದೌದು. ಇಟ್ ಈಗೇನಿದ್ರ ಮಾತಾಡ್ಕೋತ ನಿಂದಿರ್ತೀಯ, ಜಳಕ ಮಾಡ್ಕೊಂಡ್ ಬರ್ತೀಯ ನೀನು?
ಮತ್ತು ನನಗ ಅಂದ್ರೆ ಜಳಕ ಮಾಡ್ತಾನ ಅಂದ್ರೆ ನಿಮ್ಮ ತಂಗಿಯಾರು ಬರೋದಿಲ್ಲ, ನಿಮ್ಮ ಅವ್ವ ಬರೋದಿಲ್ಲ.
ಹೋಗು. ಯಾರು ಇಲ್ಲ.
ನನಗರ ಏನು ಗೊತ್ತು ಮಾರೈತಿ, ಮೊನ್ನೆ ಗೊಡಚಿ ಇರ್ಬದ್ದೇವ್ರ ಜಾತ್ರೆಗೆ ಹೋಗಿನ್ಲೆ.
ಹಾ,
ಹಾ, ಆ ಜಾತ್ರೆಗೆ ಒಬ್ಬ ಮನುಷ್ಯ ಏನು ಮಾಡಕತ್ತಿದ್ ಗೊತ್ತನ?
ಏನ್ ಮಾಡಕತ್ತಿದ್ದ?
ಒಂದು ದೊಡ್ಡದೊಂದು ಬೊಂಗ ಹಚ್ಚಿದ್ದವ.
ಯಾಕ?
ಹಾ, ಒದರ್ಲಕತ್ತಿದ್ದವ. ಹಾ, ಬರ್ರಿ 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 ಜಾತ್ರೆಗೆ ಬಂದು ಯಾತ್ರಿಕರ ಈ ಕಡೆ ಬರ್ರಿ ಈ ಕಡೆ ಬರ್ರಿ ಅಂದ.
ಏನಂತ?
ಏನೋ ಹೇಳಂಗೆ ಕಾಣಿಸ್ತಾನಂತ ನಾನು ಒಡ್ಕೋತ ಹೋಗಿ ಅವನಂತೇಳಿ ನಿಂತ್ನಿ. ಅವ ಏನಂತ ಕರೆಯತ್ತಿದ್ ಗೊತ್ತನ?
ಹ್ಮ್, ಏನಂತ ಕರೆಯಕತ್ತಿದ್ದ?
ಹಾ, ಬರ್ರಿ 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 ಜಾತ್ರೆಗೆ ಬಂದು ಯಾತ್ರಿಕರೇ ಈ ಕಡೆ ಬರ್ರಿ ಈ ಕಡೆ ಬರ್ರಿ ಅಂದ.
ಹಾ
ಇದೊಂದು ಬ್ಯಾರಲ್ ತಗೊಂಡ್ರ ಒಂದು ಚೆಂಬು ಫ್ರೀ ಐತೆಲ್ಲ ಆತಿದ್ದವ. ಹ್ಞೂ, ಇಂಥದೊಂದು ಬ್ಯಾರಲ್ ತಗೊಂಡು ಒಂದು ಚೆಂಬು ಫ್ರೀ ಐತೆಲ್ಲ ಆತಿದ್ದ. ಅದಕ್ಕೆ ಹೆಂಗು ನಿನ್ನ ನನಗೆ ನಿಮ್ಮ ಮನ್ಯಾಗ ಮಾಡಿ ಕೊಟ್ಟಾರ.
ಹಾ, ಅಂದ್ರೆ ನಾನು ಬ್ಯಾರಲ್ಲು, ನಮ್ ತಂಗಿ ಚಂಬು.
ಆ ಇಲ್ಲ ಇಲ್ಲ, ಅಂದ್ರೆ ಒಂದಕ್ಕೊಂದು ಫ್ರೀ ಅತ್ತಾರಲ್ಲ,
ಅಂದ್ರೆ ನನ್ನ ಫ್ಯಾಮ್ಲಿನ ಬೇಕಂತ ಅನ್ಕೊಂಡಿದ್ದೆ ಹೆಂಗ?
ಅಂದ್ರೆ ಒಂದ್ರ ಒಂದು ಒಂದು ಪುಕಟ್ ಪುಕಟ್.
ಈಗೇನು ಜಳಕ ಮಾಡ್ಕೊಂಡ್ ಬರ್ತೀಯ, ಇದನ್ನ ಮಾತಾಡ್ಕೊತ ನಿಂದಿರ್ತೀಯ ನೀನು?
ಅಂದ್ರೆ ನಾನು ಏನ್ ಸಿಟ್ಟಿಗೆ ಬಂದರೂ ಚಂದ ಕಾಣಿಸ್ತಾಳ.
ಹ್ಮ್, ಮಾತಾಡ್ತಾನೆ ಹಂಗ.
ಹ್ಞೂ, ನಕ್ಕೋತಿದ್ರು ಚಂದ ಕಾಣಿಸ್ತಾಳ. ಅವು ನಾಸ್ತಾಳ ಕಳ್ಳಿ, ಅವು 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 ಕಳ್ಳಿ, ಭಾಳ ಚಂದ ಕಾಣಕತ್ತೀನಿ ಇವತ್ತು.
ಆಗ ಹಂಗ ಅನ್ಬೇಡ ನೀನು.
ಅವು ಹಾಂ ಚಂದ ಕಾಣಕತ್ತಿ ಅನ್ಬಾರ್ದ.
ಹ್ಮ್,
ಹೆಣ್ಮಕ್ಳು ವೀಕ್ನೆಸ್ ಅದು ಒಂದ. ಚಂದ ಕಾಣಕತ್ತಿ ಅಂದ್ರೆ ಸಾಕ, ಅವತ್ತು ಬಿಸಿ ಬಿಸಿ ರೊಟ್ಟಿನ ಬರ್ತಾವ. ಹೆಂಗೆ ಕಾಣಕತ್ತಿ ಗೊತ್ತಾನ ಇವತ್ತು?
ಹೆಂಗ್ ಕಾಣಕತ್ತೀನಿ ಹೇಳು?
ಬಂಗಾರದ ತುಕಡಿಗತೆ ಕಾಣಕತ್ತಿ, ಅಷ್ಟು ಚಂದ ಕಾಣಕತ್ತಿ.
ಹೌದಾ? ಅದೇಂಗ?
ಅಂದ್ರೆ ಭಾಳ ತೆಳಗಾಗಿಲ್ಲ ಈಗ.
ಹಾ.
ಹ್ಞೂ, ಅದಕ್ಕೆ ಚಂದ ಕಾಣಕತ್ತಿ. ಹೆಂಗೆ ಕಾಣಕತ್ತಿ ಗೊತ್ತಾನ?
ಹೆಂಗ?
ಹಾಡ್ನಾಗ ಹೇಳಿ.
ಹಾ.
ಹ್ಞೂ, ಬಾರೆ ನನ್ನ ಬಂಗಾರಿ ಮೋಹಾದ ಸಿಂಗಾರಿ, ಬಾರೆ ನನ್ನ ಬಂಗಾರಿ ಮೋಹಾದ ಸಿಂಗಾರಿ, ಕೂಡಿ ಉಣ್ಣು ನಂತ ನಾವು ಚಾವಿಗೆ ಸಕ್ಕರಿ, ಕೂಡಿ ಉಣ್ಣು ನಂತ ನಾವು ಚಾವಿಗೆ ಸಕ್ಕರಿ, ಶಾವಿಗೆ ಸಕ್ಕರಿ ಕೂಡಿ ಉಂಡಟ್ ಚಂದ ಕಾಣಕತ್ತೀಯ ನೀ.
ಈ ಮಾತಿಗೆ ನಾನು ಹೌದ್ ಹೌದ ಅಂದ್ನಲ್ಲ.
ನೀ ಹೌದು ಅನ್ನಕ ಬೇಕ.
ನಾನಾಟ ಚಂದ ಕಾಣೋದಲ್ಲ, ನನ್ ನೋಡಕ್ ಬಂದಾಗ ನೀ ಹೆಂಗ್ ಕಾಣಕತ್ತಿದ್ ಗೊತ್ತನು?
ನಾನ
ಉರ್ಮಿಸಿ ಬಿಟ್ಕೊಂಡು, ರೇಷ್ಮಿ ಪಟ್ಕ ಸುತ್ತಕೊಂಡು, ರೇಷ್ಮಿ ಹೆಂಗೆ ಹಾಕೊಂಡು ಆಹಾ ಮಂದ ಬಂದ್ ನಿಂತ್ರ ನನ್ನ ಗೆಳತಿಯರೆಲ್ಲರೂ ನಿನ್ನ ನೋಡಕತ್ತಿದ್ರು.
ಹ್ಮ್ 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 ಹೌದಾ?
ಹ್ಮ್.
ಮತ್ತೆ ಹೇಳ್ಬೇಕಿಲ್ಲ?
ಯಾಕ ಅಂದ್ರ ನೀ ಏನ್ ನನ್ ನೋಡಕ್ ಬಂದಿದ್ದೆ ಏನ್ ಅವ್ರು ನೋಡಕ್ ಬಂದಿದ್ದೆ?
ಇಲ್ಲ ಇಲ್ಲ, ನನ್ನ ಗಂಡ ಅಷ್ಟು ಚಂದ ಅದನ್ನತ್ ಹೇಳ್ಬೇಕಾಗಿತ್ತು ಅವರಿಗೆ.
ಆ ನೀ ಏನಾರ ಇಲ್ಲಿ ಬಿಟ್ಟಲ್ಲಿ ಕಣ್ಣು ಹಾಕು, ನಿನ್ನ ಮಿಸಿಗ್ ಬೆಂಕಿನ ಹಚ್ತೀನ.
ಏ ನಿನ್ನಂತ ಬಂಗಾರ ತುಕಡಿ ಅಂತ ಏನ್ತಿರ್ಲಕ್ಕಾಗಿ ಅವ್ರ ಮ್ಯಾಲೆ ಯಾಕೆ ಕಣ್ಣು ಹಾಕ್ಲಕ್ ಹೋಗಿಲ್ಲ ನಾನು?
ಹ್ಮ್ ಹ್ಮ್ ಈಗೇನು ಊಟ ಮಾಡಾನು?
ಅಂದ್ರೆ ಈಗ ಊಟ ನಿದ್ದಿ ನೀರಡಿಕೆ ಆಮೇಲೆ, ಮೊದಲ ಹಾಡ ಕುಣಿತ, ಆಮೇಲೆ ಊಟ.
ಹ್ಮ್ ಹಾಡಣ?
ಹ್ಞೂ, ಒಂದು ಹಾಡ ಹಾಡ ನೆನಪಿಲ್ಲ?
ಅಯ್ಯ, ಯಾವುದು? ಹ್ಮ್
ಹಿಂದಕಿನ ಹಾಡ ಹಿಂದಕಿನ ಮಾತ ನೆನಪಿಡ್ಯಾಕ ನಾನು ಎತ್ತಿದ ಕೈ ಮಗ, ಒಟ್ಟ ನೆನಪಿಲ್ಲ ನಿನಗೆ?
ಹ್ಮ್ ಹ್ಮ್
ಏ ಅವತ್ತು ರೇಷ್ಮೆ ಸೀರೆ ಉಟ್ಕೊಂಡು ತಲೆ ತುಂಬ ಹೂ ಮುಡ್ಕೊಂಡು ಬಾಗಿಲು ಸುಳುಕಾಗ ನಿತ್ತ ಪಡದೆ ಸರಿಸಿ ನಾಚ್ಕೋತ ಒಂದು ಹಾಡು ಹಾಡಿದ್ದು ಗೊತ್ತನ?
ನಾನಾ?
ನೀನ ಹಾಡಿದ್ದು ಗುನು ಗುನು, ನೆನಪಿಲ್ಲ?
ಯಾವ್ದದು?
ನಾನು ನೆನಪು ಮಾಡಿಕೊಡ್ತೇನೆ, ನನ್ನ ಜೋಡಿ ನೀನು ಹಾಡು.
ಹ್ಮ್.